ಆತ್ಮೀಯ ವೀಕ್ಷಕರೇ, ನಮ್ಮ Pratham Sanskar ವಾಹಿನಿಯ ನವರಾತ್ರಿಯ ವಿಶೇಷ ವಿಡಿಯೋಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಇಂದು ನವರಾತ್ರಿಯ ಆರನೇ ದಿನ. ನಮ್ಮ ಈ ವಿಡಿಯೋದಲ್ಲಿ ನವರಾತ್ರಿಯ ಆರನೇ ದಿನವಾದ ಇಂದು ನಾವು ಆರಾಧಿಸುವ ತಾಯಿಯ ಅವತಾರ, ಮಹತ್ವ ಮತ್ತು ಅದರ ವಿಶಿಷ್ಟತೆಗಳನ್ನು ತಿಳಿದುಕೊಳ್ಳೋಣ. ನೀವಿನ್ನೂ ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮವರೊಂದಿಗೆ ವಿಡಿಯೋಗಳನ್ನು ಶೇರ್ ಮಾಡಿ. ನವರಾತ್ರಿಯ ಆರನೇ ದಿನ ತಾಯಿ ಪಾರ್ವತಿಯನ್ನು ಕಾತ್ಯಾಯಿನಿ ದೇವಿಯ ರೂಪದಲ್ಲಿ ಆರಾಧಿಸಲಾಗುತ್ತದೆ. ಹಿಂದೆ ಕಾತ್ಯಾಯನ ಎಂಬ ಒಬ್ಬ ಮಹಾತಪಸ್ವಿ ಇದ್ದರು. ಅವರು ದೇವಿಯ ಮಹಾ ಆರಾಧಕರಾಗಿದ್ದರು. ಆದರೆ ಅವರಿಗೆ ಮಕ್ಕಳಿರಲಿಲ್ಲ. ದೇವಿಯನ್ನು ಮಗಳಾಗಿ ಪಡೆಯಲು ಅವರು ಸದಾ ಅವಳನ್ನು ಪ್ರಾರ್ಥಿಸುತ್ತಿದ್ದರು. ಹೀಗಿರುವಾಗ ಮತ್ತೊಂದೆಡೆ ಮಹಿಷಾಸುರನೆಂಬ ಘೋರ ರಾಕ್ಷಸ ದೇವತೆಗಳನ್ನು ಸೋಲಿಸಿ ಸಕಲ ಚರಾಚರಗಳನ್ನು ಪೀಡಿಸುತ್ತಿದ್ದ. ಆಗ ಇಂದ್ರಾದಿ ದೇವತೆಗಳೆಲ್ಲರೂ ಸೇರಿ ಮಹಿಷಾಸುರನನ್ನು ಸಂಹಾರ ಮಾಡುವಂತೆ ಮಹಾವಿಷ್ಣುವನ್ನು ಪ್ರಾರ್ಥಿಸಿದರು. ಆಗ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ದೇಹದಿಂದ ಹೊರಟ ದಿವ್ಯ ಶಕ್ತಿಗಳು ಒಟ್ಟುಗೂಡಿ ಪರ್ವತ ಆಕಾರದ ಜ್ವಾಲೆಯಾಯಿತು. ಆ ಜ್ವಾಲೆಗೆ ಕಾತ್ಯಾಯನ ಮುನಿಗಳು ದೇವಿಯ ಆಕಾರ ನೀಡಿದರು ಎಂದು ಹೇಳಲಾಗುತ್ತದೆ. ಈ ರೀತಿಯಾಗಿ ಕಾತ್ಯಾಯನ ಮುನಿಗಳು ದೇವಿಯನ್ನು ತಮ್ಮ ಮಗಳಾಗಿ ಸ್ವೀಕರಿಸಿದರು ಮತ್ತು ದೇವಿಗೆ ಕಾತ್ಯಾಯಿನಿ ಎಂಬ ಹೆಸರು ಬಂತು. ವಿವಿಧ ದೇವತೆಗಳಿಂದ ಶಕ್ತಿಯಾಯುಧಗಳನ್ನು ಪಡೆದ ಕಾತ್ಯಾಯಿನಿ ದೇವಿಯು ಮಹಿಷಾಸುರನೊಂದಿಗೆ ಒಂಬತ್ತು ದಿನಗಳ ಕಾಲ ಘೋರ ಯುದ್ಧ ನಡೆಸಿ ಹತ್ತನೆಯ ದಿನ ದೇವಿಯು ಮಹಿಷಾಸುರನನ್ನು ಸಂಹಾರ ಮಾಡಿ ಮಹಿಷಮರ್ದಿನಿ ಎನಿಸಿಕೊಂಡಳು. ಕಾತ್ಯಾಯಿನಿ ದೇವಿಯ ಶ್ಲೋಕ: ಚಂದ್ರಹಾಸೋಜ್ವಲಾಕಾರ ಶಾರ್ದೂಲಾವರವಾಹನ ಕಾತ್ಯಾಯನಿ ಶುಭಂ ದದ್ಯಾ ದೇವಿ ದಾನವಘಾತಿನಿ. ಕಾತ್ಯಾಯಿನಿಯು ಸಾವಿರ ಸೂರ್ಯರಿಗೆ ಸಮಾನವಾದ ಪ್ರಕಾಶವನ್ನು ಹೊಂದಿದ್ದು ಮೂರು ಕಣ್ಣುಗಳು ಮತ್ತು ಹದಿನೆಂಟು ತೋಳುಗಳನ್ನು ಹೊಂದಿದ್ದಾಳೆ. ದೇವಿಯು ದೇವಾನುದೇವತೆಗಳ ಎಲ್ಲ ಶಕ್ತಿ ಮತ್ತು ಅಸ್ತ್ರವನ್ನು ಪಡೆದು ಅದರ ಸಹಾಯದಿಂದ ಸರ್ವಶಕ್ತಳಾಗಿ ಮಹಿಷಾಸುರನನ್ನು ಸಂಹಾರ ಮಾಡುತ್ತಾಳೆ.
ತಾಯಿ ಕಾತ್ಯಾಯಿನಿಯನ್ನು ಪೂಜಿಸುವುದರಿಂದ ಅವಿವಾಹಿತ ಹೆಣ್ಣು ಮಕ್ಕಳಿಗೆ ವಿವಾಹ ಭಾಗ್ಯ ದೊರೆಯುತ್ತದೆ. ಸಂಸಾರದಲ್ಲಿ ಪತಿಪತ್ನಿಯರ ನಡುವೆ ಉತ್ತಮ ಬಾಂಧವ್ಯ ಮೂಡುತ್ತದೆ ಮತ್ತು ಮನೆಯಲ್ಲಿ ನೆಮ್ಮದಿ ನೆಲೆಸುತ್ತದೆ ಎಂದು ಹೇಳಲಾಗುತ್ತದೆ. ದೇವಿ ಕಾತ್ಯಾಯಿನಿಯು ಗುರು ಅಥವಾ ಬೃಹಸ್ಪತಿಯ ಅಧಿಪತಿಯಾಗಿದ್ದಾಳೆ. ದೇವಿಯ ಆಶೀರ್ವಾದವು ನಮ್ಮಲ್ಲಿ ಬುದ್ಧಿವಂತಿಕೆ ಮತ್ತು ಶಾಂತಿಯನ್ನು ಹೆಚ್ಚಿಸುತ್ತದೆ. ದೇವಿಯು ನಮ್ಮಲ್ಲಿನ ನಕಾರಾತ್ಮಕ ಶಕ್ತಿಗಳನ್ನು ತೊಡೆದುಹಾಕಿ ಬದುಕಿನ ಅಡೆತಡೆಗಳನ್ನು ನಿವಾರಿಸುತ್ತಾಳೆ ಎಂದು ಹೇಳಲಾಗುತ್ತದೆ. ತಾಯಿಯು ನಮ್ಮೆಲ್ಲರ ಬದುಕಿನ ಕಷ್ಟಗಳನ್ನು ನಿವಾರಿಸಿ ನೆಮ್ಮದಿ ಮತ್ತು ಸಂತಸವನ್ನು ಕರುಣಿಸಲಿ ಎಂದು ಪ್ರಾರ್ಥಿಸೋಣ. ಕಾಂಚನಾಭಾಂ ವರಭಯಂ ಪದ್ಮಧರಾ ಮುಕುಟೋಜ್ವಲಾಂ ಸ್ಮೇರುಮುಖೀ ಶಿವಪತ್ನಿ ಕಾತ್ಯಾಯನಸುತೆ ನಮೋಸ್ತುತೇ. ಪಟಾಂಬರಾಪರಿಂಧಾನಾಂ ನಾನಾಲಂಕಾರಭೂಷಿತಾಂ ಸಿಂಹಸ್ಥಿತಾಂ ಪದ್ಮಹಸ್ತಾಂ ಕಾತ್ಯಾಯನಸುತೆ ನಮೋಸ್ತುತೇ. ಪರಮಾನಂದಮಯೀ ದೇವಿ ಪರಬ್ರಹ್ಮ ಪರಮಾತ್ಮನೇ ಪರಂ ಶಕ್ತಿ ಪರಂ ಭಕ್ತಿ ಕಾತ್ಯಾಯನಸುತೆ ನಮೋಸ್ತುತೇ. ವಿಶ್ವಕರ್ತ್ರಿ ವಿಶ್ವಭರ್ತ್ರಿ ವಿಶ್ವಹರ್ತ್ರಿ ವಿಶ್ವಪ್ರೀತಾ ವಿಶ್ವಚಿಂತಾ ವಿಶ್ವಾತೀತಾ ಕಾತ್ಯಾಯನಸುತೆ ನಮೋಸ್ತುತೇ. ಮತ್ತೊಮ್ಮೆ ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.